ನಾನೇ ಹೋಗಿ ತಂದಿದ್ದರೆ ಭವಿಷ್ಯ ಇಷ್ಟೊಂದು ರಿಸ್ಕ್ ಆಗ್ತಿರ್ಲಿಲ್ವೇನಪ್ಪ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back my YouTube channel. ಸ್ನೇಹಿತರೆ ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ರೇಖಾ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ತಲೆ ಕೂದಲು ಬಿಟ್ಕೊಂಡು ಇವರು ಅಡುಗೆ ಮನೇಲೆಲ್ಲ ತಿರುಗ್ತಾರೆ ಅಂತ ಅಂದ್ಕೋಬೇಡಿ. ತಲೆ ಕೂದಲು ಚೆನ್ನಾಗಿ ಒಣಗಿಸಿದ್ದೆ, ನೆನ್ನೆ ವಾಶ್ ಮಾಡಿರೋದು. ಆದರೆ ಇವತ್ತು ಸ್ವಲ್ಪ ಎಣ್ಣೆ ಬಿಸಿಗಿಟ್ಟಿದ್ದೀನಿ, ಎಣ್ಣೆ ಎಲ್ಲ ಹಚ್ಕೋಬೇಕು. ತುಂಬ ಜನ ನನ್ನ ತಲೆ ಕೂದಲು ಬಗ್ಗೆ ಕೇಳ್ತಿರ್ತಾರೆ, ಹಂಗಾಗಿ ಇವತ್ತು ತಲೆ ಕೂದಲನ್ನ ಬಿಟ್ಟು ತೋರಿಸ್ತಾ ಇದ್ದೀನಿ. ಯಾಕೆಂದರೆ ಇದು ಸ್ವಲ್ಪ ತಲೆ ಕೂದಲನ್ನ ಕಟ್ ಮಾಡ್ಸೋಣ ಅನ್ನೋ ಆಸೆ ಆಗಿದೆ ನನಗೆ. ಲೇಯರ್ ಕಟ್ ಮಾಡಿಸ್ತೀನಿ ನಾನು ಯಾವಾಗಲೂ, ಮಾಡ್ಸೋಣ ಅಂತ ಅಂದ್ಕೊಂಡು ಇವತ್ತು ಮಾಡ್ಸೋಣ ಅಂದ್ಕೊಂಡು ನಿನ್ನೆ ಏರ್ ವಾಶ್ ಮಾಡಿದ್ದೆ. ಆದರೆ ನಮ್ಮಮ್ಮ ಇದ್ದವರು ಇವಾಗ ಮಾಡಿಸ್ಬೇಡ ಅಂತಂದರು. ಹಂಗಾಗಿ ನಾನು ಸ್ವಲ್ಪ ಬೆಳೆಯುವಾಗ ನೋಡಿ ಈ ಥರ ಸ್ವಲ್ಪ ತಲೆ ಕೂದಲು ತೆಳುವಾಗಿದೆ, ಅದಕ್ಕೋಸ್ಕರ ನಾನೇನು ಮಾಡಿದೆ, ಕಟ್ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೆ. ಆದರೆ ಆಗಲಿಲ್ಲ. ಇವಾಗ ಸ್ವಲ್ಪ ಎಣ್ಣೆ ಹಚ್ಕೊಳ್ಳೋಣ ಅಂತೇಳಿ ಎಲ್ಲ ಎಣ್ಣೆ ರೆಡಿ ಮಾಡಿಕೊಂಡು ಅದಾದಮೇಲೆ ನನಗೆ ಅಡುಗೆ ಎಣ್ಣೆ ಬಗ್ಗೆ ಕೇಳ್ತಾ ಇದ್ರಲ್ವ, ಹಂಗಾಗಿ ತುಂಬ ಒಂದು ಮೂರು ನಾಲ್ಕು ಕಮೆಂಟ್ ಬಂದಿತ್ತು ನನಗೆ ಅಡುಗೆ ಎಣ್ಣೆ ಯಾವುದು ಬಳಸ್ತೀರಾ ಅಂತ. ನಾನು ಯಾವಾಗಲೂ ಕೊಬ್ಬರಿ ಎಣ್ಣೆ, ಆಲಿವ್ ಆಯಿಲ್ ಮತ್ತು ರಿಫೈನ್ಡ್ ಆಯಿಲಲ್ಲಿ ಸಫೋಲಾ ಆ್ಯಕ್ಟಿವ್ ಬಳಸ್ತೀನಿ. ಸಾಸಿವೆ ಎಣ್ಣೆ ಕೂಡ ನಾನು ಬಳಸ್ತೀನಿ. ಯಾಕೆಂದರೆ ನಾನು ಕ್ಲೌಡ್ ಕಿಚನ್ ನಡೆಸ್ತೀನಿ. ನಾನು ನಾರ್ತ್ ಇಂಡಿಯನ್ನವ್ರಿಗೂ ಕೂಡ ಊಟ ಕೊಡ್ತೀನಿ, ಮತ್ತು ಈ ಕೇರಳದವ್ರಿಗೂ ಊಟ ಕೊಡ್ತೀನಿ. ಹಂಗಾಗಿ ನಾನು ಎಲ್ಲ ಥರದ ಎಣ್ಣೆನ ಬಳಸಬೇಕಾಗತ್ತೆ. ನನಗೆ ಅಡುಗೆಗೆ ಅಂತ ನಾನು ಜಾಸ್ತಿ ಕೊಬ್ಬರಿ ಎಣ್ಣೆನ ಬಳಸ್ತೀನಿ. ಇದನ್ನು ಕೇರಳದವರೇ ತಂದು ಕೊಟ್ಟಿರೋ ಅಂಥದ್ದು. ನೋಡಿ ಇಲ್ಲಿ ಕ್ಲೌಡ್ ಕಿಚನ್ಗೆ ಅಂತೇಳಿ ನಾನು ಸಫೋಲಾ ಆ್ಯಕ್ಟಿವ್ನೇ ಬಳಸ್ತೀನಿ ಜಾಸ್ತಿ. ನಾರ್ತ್ ಇಂಡಿಯನ್ಗೆ ಸಾಸಿವೆ ಎಣ್ಣೆ ಇಲ್ಲಾಂದರೆ ಸಫೋಲಾ ಆ್ಯಕ್ಟಿವ್ ಇದನ್ನೇ ಬಳಸುವಂಥದ್ದು. ಬನ್ನಿ ಇವತ್ತಿನ ದಿನನ ಶುರು ಮಾಡೋಣ. ನಾನು ಯೋಗಕ್ಕೆ ಮುಂಚೆ ಒಂದು ಗ್ಲಾಸ್ ನೀರು ಕುಡ್ದಿದ್ದೆ. ಯೋಗ ಆದಮೇಲೆ ಒಂದು ಗ್ಲಾಸ್ ನೀರನ್ನ ಕುಡಿತಾ ಇದ್ದೀನಿ. ಉಗುರು ಬೆಚ್ಚಗಿನ ನೀರನ್ನ ಕುಡಿತಾ ಇದ್ದೀನಿ. ಬರೀ ಪ್ಲೈನ್ ವಾಟರ್ ಇದು, ಇದಕ್ಕೇನು ಮಿಕ್ಸ್ ಮಾಡ್ತಾ ಇಲ್ಲ ಇವಾಗ. ಇದನ್ನು ಕುಡಿದು ನಂತರ ನಾನು ಸ್ವಲ್ಪ ಹೊತ್ತು ಆರಾಮಾಗಿ ಕೂತಿದ್ದೆ, ಯಾಕೆಂದರೆ ಕೆಲಸ ಕಡಿಮೆ ಇತ್ತು. ಸ್ವಲ್ಪ ಹೊತ್ತು ಆರಾಮಾಗಿ ರೆಸ್ಟ್ ಮಾಡಿ ಮತ್ತೆ ಅಡುಗೆ ಮನೆಗೆ ಬಂದಾಗ ಗೋಂದ್ ಕತೀರ ಎಲ್ಲ ನೆನೆಸಿದ್ದೆ. ನಾನು ಎವ್ರಿ ಡೇ ಗೋಂದ್ ಕತೀರ ತೊಗೊತಾ ಇದ್ದೀನಿ. ತುಂಬ ತಂಪಿದೆ ವೆದರ್, ಆದರೂ ಕೂಡ ತೊಗೋಬೇಕು. ತುಂಬ ಟ್ಯಾಬ್ಲೆಟ್ಗಳೆಲ್ಲ ತೊಗೊಳ್ಳೋದ್ರಿಂದ ಇದೆಲ್ಲ ಒಳ್ಳೆಯದು ಅಂತ ತೊಗೊತಾ ಇದ್ದೀನಿ. ಅದಾದಮೇಲೆ ಮೆಂತ್ಯ ನೀರನ್ನ ಕುಡಿತಾ ಇದ್ದೀನಿ. ಈ ಚಳಿಗೆ ಸ್ವಲ್ಪ ಕಾಫಿ ಟೀ ಬಗ್ಗೆ ಹುಚ್ಚಿಡ್ದು ಬಿಡುತ್ತೆ ನಮ್ಗಳಿಗೆ, ಕೆಲಸ ಮಾಡ್ತಿರ್ತೀವಲ್ಲ ಯಾವಾಗಲೂ. ಅದಕ್ಕೆ ನಾನೇನು ಮಾಡ್ತೀನಿ, ಈ ಥರ ಡೈಲಿ ಒಂದೊಂದು ಪದಾರ್ಥನ ನೆನೆಯಾಕಿಟ್ಟಿರ್ತೀನಿ. ನನ್ನ ವೀಡಿಯೋನ ರೆಗ್ಯುಲರಾಗಿ ನೋಡ್ತಾ ಇರೋರಿಗೆ ಗೊತ್ತಾಗುತ್ತೆ ನಾನು ಯಾವ್ಯಾವ ಥರ ಹರ್ಬಲ್ ಟೀಗಳನ್ನು ಮಾಡ್ಕೊತೀನಿ ಅಂತ. ನೋಡಿ, ಇದಕ್ಕೆ ನಾನು ಸಕ್ಕರೆ ಆಗಲಿ, ಬೆಲ್ಲ ಆಗಲಿ, ಜೇನುತುಪ್ಪ ಆಗಲಿ, ಕಲ್ ಸಕ್ಕರೆ ಆಗಲಿ ಏನೂ ಹಾಕ್ತಾಯಿಲ್ಲ. ಬರೀ ಮೆಂತ್ಯ ಕಾಳನ್ನ ರಾತ್ರಿ ನೆನೆಯಾಕಿಟ್ಟಿದ್ದೆ, ಅದಕ್ಕೆ ಸ್ವಲ್ಪ ನೀರನ್ನ ಹಾಕಿ ಚೆನ್ನಾಗಿ ಕುದಿಸಿ ಈ ಮೆಂತ್ಯ ಕಾಳನ್ನು ಸೇರಿಸ್ಕೊಂಡು ನಾನು ಈ ನೀರನ್ನ ಖಾಲಿ ಮಾಡ್ತೀನಿ. ಅಂದರೆ ಈ ಮೆಂತ್ಯ ಕಾಳನ್ನ ವೇಸ್ಟ್ ಮಾಡಲ್ಲ, ಇದನ್ನು ನಾನು ತಿಂತೀನಿ. ಆಯಿತಾ? ನೋಡಿ ಈ ಥರ.
ತಲೆ ಕೂದಲು ತುಂಬ ಚೆನ್ನಾಗಾಗುತ್ತೆ, ಇನ್ನು ಸ್ಕಿನ್ ಅಂತೂ ತುಂಬ ತುಂಬ ಚೆನ್ನಾಗಾಗುತ್ತೆ. ಒಂದು ಸಲ ಟ್ರೈ ಮಾಡಿ, ಭಾಳ ಒಳ್ಳೆಯದಿದು ಆರೋಗ್ಯಕ್ಕೆ. ಮೆಂತ್ಯ ನೀರಿದು. ನಮ್ಮಮ್ಮ ಇದನ್ನು ಯಾವಾಗಲೂ ಬಾಣಂತಿ ಟೈಮಲ್ಲಿ ಕೊಡೋರು. ತುಂಬ ಚೆನ್ನಾಗಿರುತ್ತೆ, ತುಂಬ ಸೊಂಟಕ್ಕೆ ಶಕ್ತಿ ಇದು. ಟ್ರೈ ಮಾಡಿ ಒಂದು ಸಲ, ಭಾಳ ಒಳ್ಳೆಯದಿದೆ. ಕರೆಕ್ಟಾಗಿ ಟೈಮ್ನ ಫಾಲೋ ಮಾಡ್ತೀನಿ ನಾನು. ಬ್ರೇಕ್ಫಾಸ್ಟ್ಗೆ ಎಂಟು ಎಂಟೂವರೆ ಹಂಗೆ ಅಷ್ಟೊತ್ತಾಗುತ್ತೆ, ಎಂಟೂವರೆ ಹಂಗೆ ತೊಗೊತೀನಿ ಬ್ರೇಕ್ಫಾಸ್ಟು. ಎರಡು ಮೊಟ್ಟೆ ತೊಗೊಂಡಿದ್ದೀನಿ ಇವತ್ತು, ಒಂದು ಅರ್ಧ ಸೇಬು ತೊಗೊಂಡಿದ್ದೀನಿ, ಒಂದು ಅರ್ಧ ಆ್ಯಪಲ್ ತೊಗೊಂಡಿದ್ದೀನಿ ಅಷ್ಟೇ. ಚೆನ್ನಾಗಿ ಮೊಟ್ಟೆ ಬೇಯಿಸಿದ್ದೇ ಜಾಸ್ತಿ ತೊಗೊತಾ ಇದ್ದೀನಿ, ಆಮ್ಲೆಟ್ ಎಲ್ಲ ಹಾಕ್ಕೊಳ್ಳಲ್ಲ. ಇತ್ತೀಚೆಗೆ ಬೇಯಿಸಿರೋ ಮೊಟ್ಟೆ ತುಂಬ ಇಷ್ಟ ಆಗ್ತಾಯಿದೆ ಅದಕ್ಕೆ. ಮತ್ತು ಮಧ್ಯಾಹ್ನದ ಊಟಕ್ಕೆ ನಾನಿಲ್ಲಿ ಕುರ್ಮಾ ಮಾಡ್ಕೊತಾ ಇದ್ದೀನಿ, ಮಿಕ್ಸ್ ವೆಜಿಟೇಬಲ್ ಕುರ್ಮಾ. ಆಲ್ರೆಡಿ ನಾನು ಈ ಪೂರ್ತಿ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಒಂದು ಸಲ ಚೆಕ್ಔಟ್ ಮಾಡಿ. ನಾನು ಒಬ್ಳಿಗೆ ಅಂತಲೇ ಸ್ವಲ್ಪ ತರಕಾರಿನ ತೊಗೊಂಡೆ. ಇದನ್ನು ಕುರ್ಮಾ ಮಾಡಿಕೊಂಡು ನಿಮಗೆ ಸಿಗ್ತೀನಿ. ಇಲ್ಲಿ ವೆಜಿಟೇಬಲ್ ಕುರ್ಮಾ ಮಾಡಿಕೊಂಡೆ, ಅದ್ರ ಜೊತೆ ಸ್ವಲ್ಪ ಮೊಸರು ಮತ್ತು ಬೀಟ್ರೋಟ್ ಚಪಾತಿ, ಒಂದೇ ಒಂದು ಚಪಾತಿನ ತೊಗೊಂಡಿದ್ದೀನಿ. ಇದಾಗಿತ್ತು ನನ್ನ ಲಂಚು ಇವತ್ತು. ಆ ತರಕಾರಿ ಚಪಾತಿಗೆಲ್ಲ ಹಾಕಿರೋದ್ರಿಂದ ನಾನು ಎಕ್ಸ್ಟ್ರಾ ಸ್ಯಾಲೆಡ್ ಏನೂ ತೊಗೊಂಡಿಲ್ಲ. ತುಂಬ ತುಂಬ ಚೆನ್ನಾಗಿತ್ತು ನನ್ನ ಲಂಚ್, ಈ ಥರ ಇತ್ತು ಇವತ್ತು. ಅದಾದಮೇಲೆ ಗ್ರೀನ್ ಟೀ ತೊಗೊತಾ ಇದ್ದೀನಿ ಸಾಯಂಕಾಲದೊತ್ತು. ಮಾಮೂಲಿ ಗ್ರೀನ್ ಟೀ ತೊಗೊಂಡಿದ್ದೀನಿ. ಅದ್ರ ಜೊತೆ ನಾನು ಸ್ವಲ್ಪ ಕಡಲೆ ಬೀಜನ ಹುರಿದಿಟ್ಕೊಂಡಿರ್ತೀನಿ ಉಪ್ಪಲ್ಲಿ, ತುಂಬ ಟೇಸ್ಟಿಯಾಗಿರುತ್ತೆ. ಹಂಗಾಗಿ ಇಷ್ಟು ಕಡಲೆ ಬೀಜ ನನ್ನ ಕೈಯಲ್ಲಿ ಒಂದು ಇಡೀ ಆಗೋಷ್ಟು ಕಡಲೆ ಬೀಜನ, ಹುರಿದಿರೋ ಅಂಥ ಕಡಲೆ ಬೀಜನ ತೊಗೊಂಡಿದ್ದೀನಿ. ಇದು ನನ್ನ ಟೀ ಟೈಮ್. ರಾತ್ರಿ ಊಟಕ್ಕೆ ಭಾಳ ಒಳ್ಳೆ ಹೆಲ್ತಿ ರೆಸಿಪಿನ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಬೆಳ್ಳುಳ್ಳಿನ ಕಟ್ ಮಾಡಿಟ್ಕೊಂಡಿದ್ದೀನಿ, ಒಂದು ಹತ್ತು ಹದಿನೈದು ಇಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿ ಬಳಸಿದ್ದೀನಿ, ಯಾಕೆಂದರೆ ತರಕಾರಿಗೆ, ಅದಕ್ಕೋಸ್ಕರ. ಇಲ್ಲಿ ಒಂದು ಐವತ್ತು ಗ್ರಾಮ್ ಆಗುವಷ್ಟು ಹೋಮ್ ಮೇಡ್ ಪನ್ನೀರ್ ತೊಗೊಂಡಿದ್ದೀನಿ. ಮೂರು ಥರ ಕಲರ್ದು ಕ್ಯಾಪ್ಸಿಕಮ್, ಕ್ಯಾರೆಟು, ಸ್ವಲ್ಪ ಸ್ವೀಟ್ ಕಾರ್ನ್, ಆಮೇಲೆ ಬ್ರಾಕೊಲಿ ಇಷ್ಟು ತೊಗೊಂಡಿದ್ದೀನಿ ತರಕಾರಿನ. ಈ ತರಕಾರಿನ ನಾನು ಸ್ವಲ್ಪ ಸ್ಟೀಮ್ ಮಾಡ್ಕೊತೀನಿ. ದಯವಿಟ್ಟು ಯಾರಿಗೆಲ್ಲ ಕಾನ್ಸ್ಟಿಪೇಷನ್ ಸಮಸ್ಯೆ ಇದೆ, ಯಾರಿಗೆಲ್ಲ ಓವರ್ ಗ್ಯಾಸ್ಟ್ರಿಕ್ ಸಮಸ್ಯೆ ಇದೆ, ಅವರೆಲ್ಲ ತರಕಾರಿನ ಹಸಿ ತಿನ್ನೋದಕ್ಕೆ ಹೋಗಬೇಡಿ. ದಯವಿಟ್ಟು ಸ್ವಲ್ಪ ಸ್ಟೀಮ್ ಮಾಡ್ಕೊಳ್ಳಿ, ಭಾಳ ಒಳ್ಳೆಯದು. ಡಾಕ್ಟ್ರುಗಳೇ ಹೇಳ್ತಾರೆ ಹಸಿ ತರಕಾರಿ ಎಲ್ರಿಗೂ ಸೂಟ್ ಆಗಲ್ಲ, ಆಯಿತಾ. ಹಂಗಾಗಿ ಇದಕ್ಕೆ ನಾನು ಸ್ವಲ್ಪ ಉಪ್ಪನ್ನ ಸ್ಪ್ರಿಂಕಲ್ ಮಾಡ್ತೀನಿ, ಯಾಕೆಂದರೆ ಇದಕ್ಕೇನು ಉಪ್ಪು ಹಿಡಿಯಲ್ಲ, ಸ್ಟೀಮ್ ಮಾಡ್ಕೊಳ್ಳುವಾಗ ನೀರು ಬೀಳುತ್ತಲ್ವ, ಅದು ಹೋಗುತ್ತೆ, ಇರಲ್ಲ. ಆದರೆ ಎಷ್ಟು ಹತ್ತುತ್ತೋ ಹತ್ತಲಿ ಅಂತೇಳಿ ನಾನು ಸ್ವಲ್ಪ ಸ್ವಲ್ಪ ಉಪ್ಪನ್ನ ಈ ಥರ ಸ್ಪ್ರಿಂಕಲ್ ಮಾಡಿ ಇದನ್ನು ಒಂದು ಮೂರಿಂದ ನಾಲ್ಕು ನಿಮಿಷದವರೆಗೂ ನಾನು ಸ್ಟೀಮ್ ಮಾಡ್ಕೊತೀನಿ. ನನಗೇನೆಂದರೆ ರಾತ್ರಿ ಹೊತ್ತು ಚಪಾತಿ, ಅನ್ನ, ಮುದ್ದೆ ಇಂಥದ್ದು ಏನೇ ತಿಂದರೂ ಜೀರ್ಣ ಆಗಲ್ಲ. ಅದಕ್ಕೋಸ್ಕರ ಡಾಕ್ಟ್ರು ಹೇಳಿರೋದು ನೀವು ವೆಜಿಟೇಬಲ್ನ ಈ ಥರ ಸ್ಟೀಮ್ ಮಾಡಿಕೊಂಡು ಸೂಪ್ ಪ್ರಕಾರ ಈ ಥರ ತಿನ್ಬೋದು ಅಂತ ಹೇಳಿದ್ದಾರೆ. ಹಂಗಾಗಿ ತಿಂತೀನಿ. ನಿಮಗೆ ಯಾರಿಗಾದರೂ ಹೊಟ್ಟೆ ಹಶ್ವಾಗುತ್ತೆ ನಮಗೆ ಮಧ್ಯದಲ್ಲಿ ಅಂತಂದರೆ ಚಪಾತಿ ಕೂಡ ತೊಗೋಬೋದು. ತರಕಾರಿ ಹಾಕಿ ಚೆನ್ನಾಗಿ ಚಪಾತಿಗೆ ಚಪಾತಿ ಒಂದು ತೊಗೋಬೋದು, ತೊಂದರೆ ಇಲ್ಲ. ಆದರೆ ನನಗಾಗಲ್ಲ, ಅದಕ್ಕೋಸ್ಕರ ನಾನು ಈ ಥರ ತೊಗೊತೀನಿ. ಚೆನ್ನಾಗಿ ಸ್ಟೀಮ್ ಆಗಿತ್ತು. ಇದಕ್ಕೆ ಸ್ವಲ್ಪ ಸ್ವಲ್ಪ ಒಗ್ಗರಣೆ ಮಾಡ್ಕೊಂಬಿಟ್ರೆ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ ಅಂತೇಳಿ ನಾನಿಲ್ಲಿ ಕೊಬ್ಬರಿ ಎಣ್ಣೆನ ಬಳಸ್ತಾ ಇದ್ದೀನಿ. ನನ್ನ ಅಡುಗೆಗಿನ್ಮೇಲೆ ಕೊಬ್ಬರಿ ಎಣ್ಣೆನೇ ಬಳಸೋದು. ಖಾಲಿ ಆಗಿತ್ತು ಅಂತ ಬಳಸಿಲ್ಲ ಅಷ್ಟೇ ಇಷ್ಟು ದಿನ. ನಾನು ಬಳಸೋದೇ ಕೊಬ್ಬರಿ ಎಣ್ಣೆ. ಎಣ್ಣೆ ಕಾದ್ಮೇಲೆ ಸ್ವಲ್ಪ ಬೆಳ್ಳುಳ್ಳಿ ಕಟ್ ಮಾಡಿದ್ದಿತ್ತಲ್ಲ ಹಾಕ್ಕೊಂಡು, ಸ್ಟೀಮ್ ಮಾಡಿರೋವಂಥ ತರಕಾರಿನ ಹಾಕ್ಕೊಂಡು, ಅದಾದಮೇಲೆ ನಾನಿಲ್ಲಿ ಎಣ್ಣೆನೇ ಇರಲಿಲ್ಲ ಆ ಕಡಾಯಿನಲ್ಲಿ. ಹೋಮ್ ಮೇಡ್ ಪನ್ನೀರ್ ಏನು ಕಟ್ ಮಾಡಿ ಇಟ್ಕೊಂಡಿದ್ದೆ ಅದೆಲ್ಲ ಕ್ಯೂಬ್ಸ್ನ ಹಾಕಿ ಅದು ಬಾಣಲಿಗೆ ಅಂಟ್ಕೊತಾ ಇತ್ತು, ಯಾಕೆಂದರೆ ಎಣ್ಣೆ ಇರಲಿಲ್ಲ ಅದಕ್ಕೋಸ್ಕರ. ಹಂಗೂ ಕಷ್ಟಪಟ್ಟು ಅದಕ್ಕೆ ಸ್ವಲ್ಪ ಉಪ್ಪನ್ನು ಸ್ಪ್ರಿಂಕಲ್ ಮಾಡಿದೆ. ಅದಾದಮೇಲೆ ಪೆಪ್ಪರ್ ಪುಡಿ, ಸ್ವಲ್ಪ ಇನ್ನೂ ಒಂಚೂರು ಟೇಸ್ಟ್ ಇರಲಿ ಅಂತೇಳಿ ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಹಾಕಿದ್ದೀನಿ, ಸ್ವಲ್ಪ ಆರಿಗೆನೋ ಹಾಕಿದ್ದೀನಿ. ಇದ್ದರೆ ಹಾಕಿ, ಇಲ್ಲ ಅಂದರೆ ಪರವಾಗಿಲ್ಲ, ಉಪ್ಪು ಪೆಪ್ಪರೇ ಸಾಕಾಗುತ್ತೆ. ಇದ್ದರೆ ಹಾಕಿ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ನಾನು ಎತ್ತಿಡೋಕೆ ನೋಡಿದೆ, ಈ ಪೀಸ್ಗಳನ್ನೆಲ್ಲ ಎತ್ಕೊಳ್ಳೋಕೆ ನೋಡಿದೆ, ಸ್ವಲ್ಪ ಅಂಟ್ಕೊತಾ ಇತ್ತು, ಯಾಕೆಂದರೆ ಎಣ್ಣೆನೇ ಇಲ್ವಲ್ಲ ಅದಕ್ಕೋಸ್ಕರ. ಹಂಗೂ ಒಂದು ಸಲ ಸೈಡಿಂದ ಮಿಕ್ಸ್ ಮಾಡಿಕೊಂಡು ನನ್ನ ವೆಜಿಟೇಬಲ್ ಏನಿತ್ತು ಇದನ್ನು ರೆಡಿ ಮಾಡಿಕೊಂಡೆ. ನೋಡಿ, ಮಿಕ್ಸ್ ವೆಜಿಟೇಬಲ್ ರೆಡಿ ಆಯಿತು. ತುಂಬ ಹೆಲ್ತಿಯಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಪನ್ನೀರ್ ಹೋಮ್ ಮೇಡ್ ಪನ್ನೀರ್ ಇದು ತುಂಬ ತುಂಬ ಚೆನ್ನಾಗಿದೆ. ನಾನು ಆಲ್ರೆಡಿ ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಒಂದು ಸಲ ಚೆಕ್ಔಟ್ ಮಾಡಿ. ಭಾಳ ಈಸಿ. ನನ್ನ ಈ ಡಯಟ್ ರೆಸಿಪಿಗಳು ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ಕೂಡ thank you so much. ನಮಸ್ಕಾರ.